Hi friend, good morning guys.
ಅಲ್ಲ, ಈಗ ಅದು ಅಂದ್ರೆ ಈ
ನಮಸ್ಕಾರ ಎಲ್ಲರಿಗೂ, ಶುಭೋದಯ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೇ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ನೋಡಿರಿ, 6 ಗಂಟೆ ಆಗಿದೆ. 6 ಗಂಟೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಒಂದು ಸ್ವಲ್ಪ ಹೇಳೋದು ಕೂಡ ಲೇಟ್ ಆಯಿತು. ಹಾಗೆ ನಿನ್ನೆ ಕೂಡ, ನಿನ್ನೆ ವಿಡಿಯೋದಾಗ ರಾತ್ರಿ ಅಂದರೆ ಸ್ವಲ್ಪ ಕತ್ಲಿತ್ತಲ್ರಿ, ಆ ಟೈಮ್ದಾಗ ವಿಡಿಯೋ ಮಾಡ್ಕೊಂಡಿದ್ದು ಕೂಡ ಕ್ಲಿಯರಾಗಿ ಕಾಣಿಸ್ತಿರ್ಲಿಲ್ಲ. ಅದ್ರ ಸಲುವಾಗಿ ವಿಡಿಯೋ ಕೂಡ ನಾನು ಆ ಟೈಮ್ದಾಗ ಮಾಡ್ಕೊಳ್ಳಿಲ್ಲ. ಆದರೂ ಕೂಡ ನಿನ್ನೆಕ್ಕಿಂತ 10 ನಿಮಿಷ ಲೇಟಾಗಿದ್ದೆ. ಇವತ್ತಿನ ಡೇ, ಇವತ್ತಿನ ವ್ಲಾಗು ಯಾವ ರೀತಿ ಬರುತ್ತಂತ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೋತೀನಿ. ಕೊನೆವರೆಗೂ ಸ್ಕಿಪ್ ಮಾಡಿದೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ, ಈಗ ಬೆಳಗಿನ ರೂಟೀನ್ ಎಲ್ಲ ಮುಗಿಸ್ಕೊಂಡು ಜಳಕ ಅದು ಮುಗಿಸಿ ಈಗ ಕಿಚನ್ಗೆ ಬಂದೀನಿ ರೀ ಫ್ರೆಂಡ್ಸ. ಕಿಚನ್ಗೆ ಬಂದು ಕೂಡ ತುಂಬಾ ಹೊತ್ತೈತಿ. ಎಲ್ಲ ಕಾಯಿಪಲ್ಯನ ಕಟ್ ಮಾಡ್ಕೊಂಡೆ ರೀ ಪಲ್ಯ ಮಾಡ್ಲಿಕ್ಕೆ. ಹಾಗೆ ಒಂದಿಷ್ಟು ಮಸಾಲೆ ಅನ್ನ ಮಾಡ್ಬೇಕು ಅನ್ಕೊಂಡೀನಿ ರೀ. ಮಸಾಲೆ ಅನ್ನ ಮಾಡೋಕ್ಕಂತೇಳಿ ಉಳ್ಳಾಗಡ್ಡಿ, ಟೊಮೊಟೊದೆಲ್ಲ ಕಟ್ ಮಾಡಿ ಇಟ್ಕೊಂಡೆ ರೀ. ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ. ಇದು ನಾನು ಇಂಗ್ರೀಡಿಯೆಂಟ್ಸ್ ತೋರಿಸ್ತಾ ಇಲ್ಲ, ಆದರೆ ಬಾಯಿಂದಾನೇ ಹೇಳ್ತಾ ಇದ್ದೀನಿ. ಒಂದು ಸ್ವಲ್ಪ ಕುಕ್ಕರ್ಗೆ ಎಣ್ಣೆ ಹಾಕಿ ಅದಕ್ಕೊಂದಿಷ್ಟು ಜೀರಿಗೆ, ಸಾಸಿವೆ, ಹಾಗೆ ಒಂದಿಷ್ಟು ಸ್ಪೈಸಸ್ನ ಹಾಕ್ಕೋತಾ ಇದ್ದೀನಿ ರೀ. ಏಲಕ್ಕಿ, ಲವಂಗ, ಮೆಣಸು, ಹಾಗೆ ಚಕ್ಕೆನ ಕುಟ್ಟಿ ಪೌಡ್ರ್ ಮಾಡಿ ಹಾಕ್ಕೊಂಡಿದ್ದೀನಿ ರೀ. ಹಾಗೆ ಒಂದಿಷ್ಟು ಒಂದು 4 ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಕಟ್ ಮಾಡಿ ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಹಾಕ್ಕೊಂಡಿದ್ದೀನಿ ರೀ. ಉಳ್ಳಾಗಡ್ಡಿ ಕಲರ್ ಒಂದು ಸ್ವಲ್ಪ ಚೇಂಜ್ ಆಗ್ಬೇಕು ರೀ, ಉರಿನ ಮೀಡಿಯಮ್ ಇಟ್ಕೊಂಡು.
ಹಾಗೆ ಒಂದಿಷ್ಟು ಸಣ್ಣಗೆ ಕಟ್ ಮಾಡ್ಕೊಂಡಿರೋ ಒಂದು ಟೊಮೊಟೊನ ಹಾಕೋತಾ ಇದ್ದೀನಿ ರೀ. ಬೇಕಿದ್ದರೆ ನೀವು ಬೇರೆ ರೀತಿ ಕಾಯಿಪಲ್ಯ ಕೂಡ ಅಂದರೆ ತರಕಾರಿ ಕೂಡ ಆ್ಯಡ್ ಮಾಡ್ಕೋಬೋದು. ಆದರೆ ನಾನು ಯಾವುದೇ ರೀತಿ ತರಕಾರಿನ ಆ್ಯಡ್ ಮಾಡ್ಕೋತಾ ಇಲ್ಲ. ನಮ್ಮ ಮನೆಯವರಿಗೆ ಇಷ್ಟೇ ರೀತಿ ಸಿಂಪಲ್ ಇಷ್ಟ ಆಗುತ್ತೆ ರೀ. ನಾವು ಕಾಯಿಪಲ್ಯ ಎಲ್ಲ ಕ್ಯಾರೆಟು, ಬೀನ್ಸು ಈ ರೀತಿ ಹ್ಯಾಕ್ ಮಾಡಿದ್ರೆ ಅವ್ರಿಗೆ ಇಷ್ಟ ಆಗಂಗಿಲ್ಲ ರೀ. ಅದ್ರ ಸಲುವಾಗಿ ಹಾಕೋತಾ ಇದ್ದೀನಿ. ಇದೊಂದು ಮಸಾಲೆ ಹಾಕ್ಬೇಕು ನೋಡಿರಿ ಫ್ರೆಂಡ್ಸ, ತುಂಬಾ ಟೇಸ್ಟ್ ಆಗುತ್ತೆ. ಇದು ಮ್ಯಾಜಿಕ್ ಮಸಾಲ ಅಂತ ಸಿಗುತ್ತೆ, ಮ್ಯಾಗಿ ಮ್ಯಾಜಿಕ್ ಮಸಾಲ ಅಂತೇಳಿ. ಈ ಮಸಾಲೆ ಹಾಕ್ಕೊಂಡ್ರಂತೂ ತುಂಬಾ ಟೇಸ್ಟ್ ಆಗುತ್ತೆ. ಹಾಗೆ ಖಾರಕ್ಕೆ ಅನುಗುಣವಾಗಿ ನಾನು ಒಂದೆರಡೇ ಎರಡು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೆ ರೀ. ಉಳ್ಳಾಗಡ್ಡಿ ಒಳಗಡೆನೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಒಂದಿಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕೋತಾ ಇದ್ದೀನಿ. ಹಾಗೆ ರುಚಿಗೆ ನೋಡಿಕೊಂಡು ಉಪ್ಪು, ಬೇಕಿದ್ರೆ ನೀವು ಧನಿಯಾ ಪೌಡ್ರ್ ಹಾಗೆ ಗರಂ ಮಸಾಲ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಯಾವುದೇ ರೀತಿ ಮಸಾಲಾನ ಹಾಕ್ತಾಯಿಲ್ಲ, ಯಾಕಂದರೆ ಸಿಂಪಲ್ಲಾಗಿ ಮಾಡುವಂಥ ರೈಸ್ನ ಮಾಡ್ತಾಯಿದ್ದೀನಿ ರೀ ನಾನು. ಹಾಗೆ ಅಕ್ಕಿನ ಒಂದು 10 ನಿಮಿಷ ತೊಳ್ಕೊಂಡು ನೆನೆ ಹಾಕ್ಕೊಂಡು ಇಟ್ಕೊಂಡಿದ್ದೆ ರೀ ನೀರೊಳಗೆ. ಅಂದ್ರೆ ಅನ್ನ ಮೆತ್ತಗಾಗ್ತದೆ ರೀ. ಈ ನಾರ್ಮಲ್ ಅನ್ನ ಅಂದರೆ ಬಿಳಿ ಅನ್ನ ಮಾಡಬೇಕಿದ್ರೆ ಉದುರಾದ್ರೆ ಇಷ್ಟಪಡ್ತಾರೆ ರೀ. ಈ ರೀತಿ ಮಸಾಲೆ ಅನ್ನ ಇದ್ದರೆ ಒಂದು ಸ್ವಲ್ಪ ಮೆತ್ತಗಾದ್ರೇ ಊಟ ಮಾಡ್ಲಿಕ್ಕೆ ಟೇಸ್ಟ್ ಆಗುತ್ತೆ ಅಂದ್ಕೊಂಡು ಒಂದು ಸ್ವಲ್ಪ ಮೆತ್ತಗೆ ಮಾಡ್ಕೋತೀನಿ ರೀ ನಾನು. ಹಾಗೆ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕೋತೀನಿ ನಾರ್ಮಲಿ. ಆದರೆ ಇವತ್ತು 2.5 ಗ್ಲಾಸ್ ನೀರನ್ನ ಹಾಕ್ಕೊಂಡೆ ರೀ. ಹಾಗೆ ಎಲ್ಲರೂ ಕೂಡ ಬೆಳಗಿನ ರೊಟೀನ್ ಸ್ಟಾರ್ಟ್ ಅದ ರೀ ಫ್ರೆಂಡ್ಸ. ಮೊದಲು ನಾನೇ ಜಳಕನ ಮುಗಿಸ್ಕೊಂಡು ಬಂದೆ. ಹಾಗೆ ಅತ್ತೆ ಆಗಿರ್ಬೋದು, ತಂಗಿ, ಅಜ್ಜಿ ಕೂಡ ಊರಿನಿಂದ ಬಂದಾರಲ್ರಿ ಆಯಿ, ಅವರು ಕೂಡ ಜಳಕಕ್ಕಂತೆ ಹೋದ್ರಿ. ಈಗ ನೋಡ್ರಿ ಲಾಸ್ಟಲ್ಲಿ ಒಂದಿಷ್ಟು ಕೊತ್ತಂಬರಿನ ಸೇರಿಸ್ಕೊತಾ ಇದ್ದೀನಿ ರೀ ಫ್ರೆಂಡ್ಸ. ನಾನು ಕೊತ್ತಂಬರಿ ಒಗ್ಗರಣೆ ಒಳಗೆ ಹಾಕೋಂಗಿಲ್ಲ ರೀ. ಮೇಲ್ಗಡೆ ಎಲ್ಲ ಈ ಪಲ್ಯಕ್ಕಾದ್ರೂ ಅಥವಾ ಇನ್ನು ಯಾವುದೇ ರೀತಿ ಅಡುಗೆ ಮಾಡೋದು ಕೂಡ ನಾನು ಲಾಸ್ಟಲ್ಲಿ ಸಾಂಬಾರ್ಕಾದ್ರು ಕೂಡ ಲಾಸ್ಟಲ್ಲಿ ಇನ್ನೇನು ಕುದಿ ಬರ್ತದೆ ಅನ್ನೋ ಅಷ್ಟರಲ್ಲಿ ನಾನು ಕೊತ್ತಂಬರಿನ ಸೇರಿಸ್ಕೋತೀನಿ ರೀ. ಆದ್ರೆ ಈ ಅನ್ನಕ್ಕೆ ನಾನು ಎಲ್ಲ ಒಗ್ಗರಣೆ ಮುಗಿದ ಕೂಡಲೇ ಮೇಲ್ಗಡೆ ಒಂದಿಷ್ಟು ಕೊತ್ತಂಬರಿ ಹಾಗೆ ಒಂದು ಅರ್ಧ ನಿಂಬೆ ಹೋಳು ರಸನ ಹಾಕಿ ಕ್ಲೋಸ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಇನ್ನೊಂದು ಸಾರಿ ಒಂದು ಸ್ವಲ್ಪ ಪೂರ್ಣ ನಿಂಬೆ ರಸ ಹಾಗೆ ಕೊತ್ತಂಬರಿ ಮಿಕ್ಸ್ ಆಗೋ ತನಕ ಕೈ ಆಡಿಸಿ. ಈಗ ನೋಡಿರಿ ನಾನು ವಾಯ್ಸರ್ನ ಅಂದರೆ ಕುಕ್ಕರ್ ವಾಯ್ಸರ್ ಅಂತೀವಿ, ಕೆಲವೊಂದು ಸೈಡು ರಿಂಗ್ ಅಂತಾರೆ, ಇಲ್ಲಿ ಮಹಾರಾಷ್ಟ್ರದೊಳಗಿನ ರಿಂಗ್ ಅಂತಾರೆ. ಒಬ್ರಿಗೆ ಅಕ್ಕಾಗ ವಾಯ್ಸರ್ ಅಂದ್ರೆ ಗೊತ್ತೇ ಆಗಲಿಲ್ಲ ರೀ ಫ್ರೆಂಡ್ಸ. ಈಗ ನೋಡಿರಿ ಈ ರೀತಿ ವಾಯ್ಸರ್ ಒಂದು ಸ್ವಲ್ಪ ಲೂಸ್ ಆಗಿತ್ತು ರೀ, ಅದು ಸಿಟಿ ಸರಿಯಾಗಿ ಆಗ್ತಿರ್ಲಿಲ್ಲ. ಅದ್ರ ಸಲುವಾಗಿ ನಾನು ಒಗ್ಗರಣೆಗಿಡುವ ಮುಂಚೆನೇ ನಾನು ಫ್ರಿಜ್ಜಲ್ಲಿ ಅಂದರೆ ಫ್ರೀಜರಲ್ಲಿ ಇಟ್ಟಿದ್ದೆ ರೀ. ಮೇಲ್ಗಡೆ ಬಾಕ್ಸಲ್ಲಿ ಇಟ್ಕೊಂಡಿದ್ದೆ ವಾಯ್ಸರ್ನ. ಅಂದರೆ ಒಂದು ಸ್ವಲ್ಪ ಟೈಟ್ ಬರುತ್ತೆ ರೀ, ಯಾವುದೇ ರೀತಿ ಏನೂ ತೊಂದರೆ ಕೂಡ ಆಗಂಗಿಲ್ಲ. ಆದರೂ ಇದು ಜಲ್ದಿ ವಿಸಿಲ್ ಕೂಡ ಬೇಗನೆ ಆಗ್ತಾವ್ರಿ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾನು ಈ ರೀತಿ ಸ್ವಲ್ಪ ಲೂಸ್ ಆಗಿತ್ತು ಅಂದ್ಕೊಂಡು ಫ್ರೀಝರಲ್ಲಿಟ್ಟು ಈಗ ಕುಕ್ಕರ್ನ ಕ್ಲೋಸ್ ಮಾಡ್ಕೋತಾ ಇದ್ದೀನಿ ರೀ. ನಿಮ್ಮ ಕಡೆ ಯಾವ ರೀತಿ ಮಸಾಲೆ ಅನ್ನನ ಮಾಡ್ತೀರಂತ ಕಮೆಂಟ್ ಮಾಡಿ. ನಾರ್ಮಲಾಗಿ ಎಲ್ಲ ರೀತಿ ಎಲ್ಲ ಅನ್ನ ಮಾಡ್ಬೋದ್ರಿ, ಆದರೆ ಇವತ್ತು ನಾನು ಸಿಂಪಲ್ಲಾಗಿ ರೈಸ್ನ ಮಾಡಿಕೊಂಡೆ. ಹಾಗೆ ಒಂದಿಷ್ಟು ಬೆಂಡೆಕಾಯಿ ಕೂಡ ತೊಳ್ಕೊಂಡು ಇಟ್ಕೊಂಡಿದ್ದೀನಿ ರೀ.
ಇವತ್ತು ಬೆಂಡೆಕಾಯಿ ಅಡ್ಗಾಯಿ ಪಲ್ಯ ಮಾಡ್ತಾಯಿದ್ದೀನಿ ರೀ ಫ್ರೆಂಡ್ಸ್. ತುಂಬಾ ಟೇಸ್ಟ್ ಆಗುತ್ತೆ. ಬೆಂಡೆಕಾಯಿ ನಾರ್ಮಲಾಗಿ ಇಲ್ಲಿ ಪುಣಾದೊಳಗಂತೂ ಸುಕ್ಕ ಬೆಂಡೆಕಾಯಿ ತಿಂತಾರೆ. ಅಂದ್ರೆ ರೀ ಬರೀ ಬೆಂಡೆಕಾಯಿನ ಸಣ್ಣ ಸಣ್ಣ ಕಟ್ ಮಾಡಿಕೊಂಡು ಹುರ್ಕೊಂಡು ಅದರಲ್ಲಿ ಬೆಳ್ಳುಳ್ಳಿ ಹಾಗೂ ಹಸಿಮೆಣ್ಸಿನ್ಕಾಯಿ ಒಗ್ಗರಣೆ ಹಾಕಿದ್ರೆ ಅಷ್ಟೇ ಊಟ ಮಾಡ್ತಾರೆ. ಅದಕ್ಕೇನು ಹಿಂಡಿನೂ ಹಚ್ಚಂಗಿಲ್ಲ ರೀ. ಅಂದರೆ ನಮ್ಮ ಕಡೆ ಶೇಂಗಾದ ಪುಡಿ ಹಚ್ತಾರೆ. ನಮ್ಮ ಉತ್ತರ ಕರ್ನಾಟಕದ ಸೈಡು ಶೇಂಗಾ ಪುಡಿ ಇಲ್ಲಾರ್ದೆ ಯಾವುದೇ ಅಡುಗೆನೇ ಮಾಡಂಗಿಲ್ಲ ರೀ ನಾವು. ಇಲ್ಲಿ ಅಷ್ಟೇ ತಿಂತಾರೆ, ಶೇಂಗಾದ ಪುಡಿನೂ ಹಚ್ಚಂಗಿಲ್ಲ ರೀ. ಬರೀ ಬೆಂಡೆಕಾಯಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿನ ಮಿಕ್ಸ್ ಮಾಡಿ ಚಪಾತಿ ಒಳಗೆ ತಿಂತಾರೆ. ಒಣ ಒಣ ಅನಿಸ್ಬಿಡ್ತದೆ ನಮಗರೆ. ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಆ ರೀತಿ ಸೇರಂಗಿಲ್ಲ ರೀ. ಆದ್ರೆ ನಮ್ಮ ಮನೆಯೊಳಗಿನವ್ರು ಕೂಡ ಆ ರೀತಿ ಅಡ್ಜಸ್ಟ್ ಆಗ್ಯಾರ. ಯಾಕಂದರೆ ಅವರು ಕೂಡ ಮಹಾರಾಷ್ಟ್ರದೊಳಗೆ ಬಂದು ಭಾಳ ದಿನಗಳಾಗಿಂದ ಆಗಿರೋದ್ರಿಂದ ಅವರು ಕೂಡ ಕೆಲವೊಂದು ಸಾರಿ ಉಣ್ತಾರೆ. ಆದರೆ ಈ ಸಾರಿ ನಾನು ಬೆಂಡೆಕಾಯಿ ಅಡುಗೆ ಮಾಡ್ಬೇಕಂತೇಳಿ ಬೆಂಡೆಕಾಯಿ ಅಡುಗೆನ ಕಟ್ ಮಾಡ್ಕೊತಾ ಇದ್ದೀನಿ ರೀ ಫ್ರೆಂಡ್ಸ. ಬೆಂಡೆಕಾಯಿ ನೋಡ್ರಿ ತಿನ್ಬೇಕು ರೀ. ಅದರಲ್ಲಿ ಈ ಕೈಕಾಲು ನೋವು ಇದ್ದವ್ರಂತೂ ಬೆಂಡೆಕಾಯಿ ಜಾಸ್ತಿ ತಿನ್ಬೇಕಂತ ಹೇಳ್ತಾರೆ. ನಾನು ಕೂಡ ಜಾಸ್ತಿನೇ ತಿಂತೀನಿ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ಇವತ್ತು ಬೆಂಡೆಕಾಯಿ ಇದ್ದು ಅಂತೇಳಿ ಬೆಂಡೆಕಾಯಿ ಪಲ್ಯ ಮಾಡ್ಕೊತಾ ಇದ್ದೀನಿ ನೋಡಿರಿ. ನಿಮ್ಮ ಕಡೆ ನಿಮ್ಮ ಮನೆಯಲ್ಲಿ ಯಾವ ಅಡುಗೆ ಮಾಡಿದ್ದೀರಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಬೆಂಡೆಕಾಯಿನ ಈ ರೀತಿ ಸಣ್ಣ ಸಣ್ಣ ಮಾಡಿದ್ರೆ ಚಲೋ ಅನ್ಸಂಗಿಲ್ಲ ರೀ. ಎಷ್ಟು ಒಂದು ಪೂರ್ಣ ಅಂದರೆ ಒಂದೇನು ಇರ್ತದಲ್ಲ ರೀ ಬೆಂಡೆಕಾಯಿ, ಆ ರೀತಿ ಅಡುಗೆ ಮಾಡ್ಕೊಂಡ್ರು ಕೂಡ ಮಸ್ತ್ ಆಗುತ್ತೆ ರೀ. ಆದ್ರೆ ನಾನು ಒಂದರಲ್ಲಿ ಎರಡು ಮಾಡಿಕೊಂಡು ಇದನ್ನು ಹುರ್ಕೋಬೇಕ್ರಿ. ಮೊದಲಿಗೆ ಎಲ್ಲ ಲೋಳೆ ಹೋಗೋ ತನಕ ಹುರ್ಕೋಬೇಕ್ರಿ. ಬೆಂಡೆಕಾಯಿ ಲೋಳೆ ಭಾಳ ಇರ್ತದೆ ರೀ, ಅದ್ರ ಸಲುವಾಗಿ ಹುರ್ಕೋಬೇಕು ಮೀಡಿಯಮ್ ಉರಿ ಇಟ್ಕೊಂಡು. ನೋಡಿ, ಅಷ್ಟರೊಳಗಡೆ ನಾನು ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ ರೀ. ಅದಕ್ಕೆ ಏನಂತ ಅದು ಹೇಳ್ತೀನಿ ರೀ ಫ್ರೆಂಡ್ಸ್, ಯಾಕಂದರೆ ನಾನು ಹಾಕೋದು ಒಂದೊಂದಾಗಿ ವಿಡಿಯೋ ಮಾಡ್ಕೊಳ್ಳಿಲ್ಲ. ಶೇಂಗಾ ಪುಡಿನ ಹಾಕ್ಕೊಂಡಿದ್ದೀನಿ ರೀ. ಹಾಗೆ ಒಂದಿಷ್ಟು ಕಾಂದಾ ಮಸಾಲ, ಜೀರಿಗೆ, ಉಪ್ಪು, ಹಾಗೆ ಖಾರಕ್ಕೆ ಅನುಗುಣವಾಗಿ ಕೆಂಪು ಖಾರನ ಹಾಕ್ಕೊಂಡಿದ್ದೀನಿ ರೀ. ಒಂದಿಷ್ಟು ಬೆಳ್ಳುಳ್ಳಿನ ಜಜ್ಜಿ ಕೂಡ ನಾನು ಒಗ್ಗರಣೆ ಒಳಗೆ ಹಾಕೋಂಗಿಲ್ಲ ರೀ. ಡೈರೆಕ್ಟ್ ಇದ್ರೊಳಗೆ ಏನು ತುಂಬ್ಕೋತೀನಲ್ಲ ರೀ, ಅಂದ್ರೆ ಮಸಾಲೆ ರೆಡಿ ಮಾಡ್ಕೋತೀನಲ್ಲ ರೀ, ಅದರೊಳಗೆ ಹಾಕೋತಾ ಇದ್ದೀನಿ ಬೆಳ್ಳುಳ್ಳಿ, ಕೊತ್ತಂಬರಿ, ಹಾಗೆ ಅರ್ಶಿಣ ಪುಡಿ. ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಒಂದಿಷ್ಟು ಹುಣಸೆ ರಸ ಹಾಕಿ ಕಲಸಿದ್ರೆ ಮಸಾಲೆ ರೆಡಿ ಆಗುತ್ತೆ ರೀ. ತುಂಬಾ ಟೇಸ್ಟ್ ಆಗುತ್ತೆ. ಕಾಂದಾ ಮಸಾಲೆ ಹಾಕ್ಕೊಂಡಿನಿ ಫ್ರೆಂಡ್ಸ್. ಕಾಂದಾ ಮಸಾಲೆ ಹಾಕೋದ್ರಿಂದ ಅಂತೂ ಇನ್ನೂ ಟೇಸ್ಟ್ ಆಗುತ್ತೆ ಪಲ್ಯ. ಹಾಗೆ ಅಷ್ಟರಲ್ಲಿ ಇವು ಬೆಂಡೆಕಾಯಿ ಕೂಡ ಪೂರ್ಣ ಹುರ್ಕೊಂಡು ರೀ, ಅಂದ್ರೆ ಕಲರ್ ಕೂಡ ಈ ರೀತಿ ಆಗ್ಬೇಕು ನೋಡಿರಿ. ಅದು ಒಂದು ಸ್ವಲ್ಪ ತಣ್ಣಗಾಗತನ ಬಿಟ್ಕೊಂಡು ಆಮೇಲೆ ಈ ರೀತಿ ಎಲ್ಲ ಮಸಾಲೆನ ತುಂಬ್ಕೊಂಡೆ ರೀ. ಇಷ್ಟು ಮಸಾಲೆ ಉಳಿದ್ರಿ ಫ್ರೆಂಡ್ಸ್, ಇಷ್ಟೇ ಇಷ್ಟು ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ. ಅದೇ ಕಡಾಯಿ ಒಳಗೆ ನಾನೀಗ ಎಣ್ಣೆನ ಹಾಕೋತಾ ಇದ್ದೀನಿ. ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ, ಒಂದು ಅರ್ಧ ಸ್ಪೂನು ಜೀರಿಗೆ ಸಾಸಿವೆನ ಹಾಕೋತಾ ಇದ್ದೀನಿ ರೀ. ನೋಡಿರಿ, ಅದಕ್ಕೆ ನಾನು ಬೆಳ್ಳುಳ್ಳಿ, ಕೊತ್ತಂಬರಿ ಯಾವುದನ್ನು ಯೂಸ್ ಮಾಡ್ತಾ ಇಲ್ಲ. ಅಂದರೆ ಕೊತ್ತಂಬರಿ ಲಾಸ್ಟಲ್ಲಿ ಹಾಕೋತೀನಿ. ಕರಿಬೇವು ಕೂಡ ಖಾಲಿಯಾಗಿದೆ ಫ್ರೆಂಡ್ಸ, ಕರಿಬೇವನ್ನು ಹಾಕ್ತಾಯಿಲ್ಲ, ಇದ್ದರೆ ಹಾಕೋಬೋದು. ಬೆಳ್ಳುಳ್ಳಿ ಅದರೊಳಗೆ ಫಿಲ್ ಮಾಡಿರೋದ್ರಂದ್ರೆ ಮಸಾಲೆ ಒಳಗೆ ಹಾಕಿರೋದ್ರಿಂದ ನಾನು ಬೆಳ್ಳುಳ್ಳಿ ಹಾಕ್ಕೊಂಡಿಲ್ಲ ರೀ. ನೋಡಿರಿ, ಈ ರೀತಿ ಮೀಡಿಯಮ್ ಉರಿ ಇಟ್ಕೊಂಡು ಒಂದು 3ರಿಂದ 4 ನಿಮಿಷ ಫ್ರೈ ಮಾಡಿಕೊಂಡ್ರೆ ಈ ರೀತಿ ಪಲ್ಯ ಆಗುತ್ತೆ ನೋಡಿ ಫ್ರೆಂಡ್ಸ. ನೋಡಿರಿ, ಮಸಾಲೆ ಏನು ಮಿಕ್ಕಿತ್ತಲ್ರಿ ಪ್ಲೇಟ್ ಒಳಗೆ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ ರೀ. ಇದನ್ನೀಗ ಕ್ಲೋಸ್ ಮಾಡಿ ಇಟ್ಕೋತೀನಿ ರೀ, ಒಂದು 2 ನಿಮಿಷ ಅಷ್ಟೇ ಸಾಕು. ಅಷ್ಟರಲ್ಲಿ ಸೌತೆಕಾಯಿ, ಉಳ್ಳಾಗಡ್ಡಿ, ಕೊತ್ತಂಬರಿ, ಜೀರಿಗೆನ ಹಾಕಿ ಇಟ್ಕೊಂಡಿನಿ ರೀ ಫ್ರೆಂಡ್ಸ, ಕೊಸಂಬರಿ ಮಾಡ್ಬೇಕಂತೇಳಿ. ಮಸಾಲೆ ಅನ್ನ ಇತ್ತಂದ್ರೆ ನಮ್ಮ ಮನೆಯವರಿಗೆ ಅದ್ರ ಜೊತೆ ಕೊಸಂಬರಿ ಬೇಕ್ರಿ. ಅದ್ರ ಸಲುವಾಗಿ ಒಂದಿಷ್ಟು ಕೊಸಂಬರಿ ಮಾಡಿದ್ರೈತೆ ಅಂತೇಳಿ ಹೆಸರು ಬೇಳೆ ನೆನೆ ಹಾಕ್ಕೊಂಡಿದ್ದೆ ರೀ ಒಂದು 10 ನಿಮಿಷ ನೀರೊಳಗೆ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿರಿ, ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಶೇಂಗಾ ಪುಡಿ ಇರಲಾರ್ದೆ ಊಟನೇ ಹೋಗಂಗಿಲ್ಲ ರೀ. ಅದ್ರಾಗ ಈ ಕೊಸಂಬರಿಗೆ ಒಂದು ಸ್ವಲ್ಪ ಶೇಂಗಾ ಪುಡಿ ಆದ್ರೆ ಟೇಸ್ಟ್ ಆಗುತ್ತೆ. ಕೆಲವೊಬ್ಬರು ಅಷ್ಟೇ ಕೂಡ ತಿಂತಿರ್ತಾರೆ. ನಮ್ಮ ಮನೇಲಿ ಮಾಡಿದಾಗ ಮಾತ್ರ ನಾನು ಈ ರೀತಿ ಶೇಂಗಾ ಪುಡಿ ಹಾಕಿ ಮಾಡ್ತೀನಿ ರೀ. ಅದಕ್ಕೆ ಒಂದು 2 ಸ್ಪೂನ್ ಆಗೋಷ್ಟು ಗಟ್ಟಿ ಮೊಸರನ್ನ ಹಾಕಿದ್ರೈತಿ. ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಬೇಕಿದ್ರೆ ನೀವು ಖಾರ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಆದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ನೀವು ರೆಡ್ ಚಿಲ್ಲಿ ಪೌಡ್ರ್ ಇಷ್ಟಪಡೋರು ಅದನ್ನು ಕೂಡ ಹಾಕ್ಕೋಬೋದು. ಆದರೆ ಕೊಸಂಬರಿನ ಇದೇ ಟೈಪ್ ಮಾಡೋದು ನಾನು. ಈ ರೀತಿ ಮಾಡಿಕೊಂಡು ಈಗ ಕೊಸಂಬರಿ ಕೂಡ ರೆಡಿ ಆಯ್ತು ರೀ. ಹಾಗೆ ಒಂದಿಷ್ಟು ನಾಷ್ಟಕ್ಕಂತೇಳಿ ಸ್ವಲ್ಪನೇ ಅವಲಕ್ಕಿ ಮಾಡ್ಕೊಂಡಿದ್ದೀರಿ ಅನ್ಕೋಬೋದು ನೀವು, ಇಷ್ಟು ಜನ ಇದ್ರೆ ಇಷ್ಟೇ ಅವಲಕ್ಕಿ ಸಾಲುತ್ತಾ ಅಂತೇಳಿ. ನಮ್ಮ ಚಿನ್ನು ಮತ್ತು ನಮ್ಮ ಮನೆಯವರು ಗೋಸ್ಕರ ಮಾಡೀನಿ ರೀ. ಯಾಕಂದ್ರೆ ಜಲ್ದಿ ಮುಂಜಾನೆ ಮುಂಜಾನೆ ಅದು ಯಾರೂ ತಿನ್ನಂಗಿಲ್ಲ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ಅವ್ರಿಗಷ್ಟು ನಾಷ್ಟಾನ ಮಾಡ್ಕೊಂಡಿದ್ದೀನಿ ರೀ. ಹಾಗೆ ಈ ಕಡೆ ತಂಗಿ ಚಪಾತಿ ಮಾಡ್ಕೊತಾ ಇದ್ದಾಳೆ. ಅನ್ನ, ಪಲ್ಯ, ಸಾಂಬಾರು, ಸಾರಿ ಸಾಂಬಾರು ಮಾಡ್ಕೊಂಡಿಲ್ಲ ರೀ ಇವತ್ತು. ಕೊಸಂಬರಿ, ಅವಲಕ್ಕಿ ಮಾಡ್ಕೊಂಡೆ ರೀ. ಹಾಗೆ ತಂಗಿ ಚಪಾತಿ ಮಾಡ್ತಾಯಿದ್ದಾಳೆ ನೋಡಿರಿ. ನಾಷ್ಟದೆಲ್ಲ ಮಾಡಿಕೊಂಡು ಈಗ ನಾಷ್ಟನ ಹಾಕೋತಾ ಇದ್ದೀನಿ ನಮ್ಮ ಮನೆಯವ್ರಿಗೆ ಕೊಡ್ಬೇಕಂತ ಹೇಳ್ರಿ. ಇನ್ನೊಂದು ವಿಷಯ ರೀ, ನಾ ಕೊಟ್ರೆ ಮಾತ್ರ ಬೆಳಗ್ಗೆ ಎಷ್ಟು ಕಾಲಕ್ಕೂ ಅವರು ನಾಷ್ಟ ತಿನ್ನಂಗಿಲ್ಲ ರೀ ಫ್ರೆಂಡ್ಸ. ನಮ್ಮ ತಂಗಿ ಒಯ್ದು ಕೊಟ್ರೆ ಸುಮ್ಮನೆ ತಿಂತಿರ್ತಾರೆ. ಅದಕ್ಕೆ ನಾನು ಪ್ಲೇಟಲ್ಲಿ ಹಾಕಿ ನಿಮ್ಮ ಮಾಮಾಗ ನೀನೇ ಒಯ್ದು ಕೊಡವ ಅಂತೇಳಿ ಆಕಿನ ಕೈಯಾಗ ಕೊಟ್ಟೆ ರೀ. ಯಾಕಂದ್ರೆ ಅವರಿಗೆ ಮುಂಜಾನೆದು ನಾಷ್ಟ ಮಾಡೋ ರೂಢಿ ಇಲ್ಲ ರೀ. ಆದ್ರೆ ನನ್ಗೆ ಅದು ತಪ್ಪಿಸ್ಬೇಕು, ರೂಢಿ ತಪ್ಪಿಸ್ಬೇಕು, ಬೆಳಗ್ಗೆ ಏನಾದರೂ ಒಂದು ಸ್ವಲ್ಪ ತಿನ್ಬೇಕು ಅನ್ನೋ ಉದ್ದೇಶಕ್ಕಾಗಿ ಮಾಡ್ತೀನಿ ರೀ ನಾನು. ನಾ ಮಾಡೋದು ನಾ ಏನು ಪ್ಲೇಟ್ನಲ್ಲಿ ಒಯ್ದು ಕೊಡ್ಲಕತ್ತೀನಿ ಅಂದ್ರೆ ಸ್ಟ್ರಾಂಗ್ ಆಗಿಬಿಡ್ತಾರೆ. ಅದ್ರ ಸಲುವಾಗಿ ನಮ್ಮ ತಂಗಿ ಕೈಯಾಗ ಕೊಟ್ಟೆ ಅಂದ್ರೆ ಅವ್ರು ಇಲ್ಲಿ ತಗೋರಿ ತಗೋರಿ ತೆಕ್ಕಿ ಜೋರಾವರಿ ಮಾಡಿ ಕೊಟ್ಟು ಬರ್ತಾಳೆ ರೀ. ಆಕೆ ಅದನ್ನೇ ಹೇಳಕತ್ತಿದ್ದಳು, ನಾ ಕೊಟ್ರೆ ತೋತಾರೆ ಮಾಮ, ನೀ ಕೊಟ್ರೆ ತೊಗೊಂಗಿಲ್ಲ ಅವಳು ಅಂತೇಳಿ. ಮಾಡಿ ಅವರು ಹೊರಗಡೆ ಕೂತು ತಿನ್ನುವಾಗ ಅಂದರೆ ಸ್ಟ್ರಾಂಗ್ ಆದಾಗ ಅದು ಏನೋ ಒಂಥರ ಇದು ಅನಿಸ್ಬಿಡ್ತೀರಿ. ಅದ್ರ ಸಲುವಾಗಿ ಅವ್ರಿಗೆ ಮಾಡೋದಷ್ಟೇ ಕೆಲಸ ರೀ. ಒಯ್ದು ಮಾತ್ರ ಅವಳಿಗೆ ಹಾಕಿ ಕೊಡ್ತೀನಿ ರೀ, ಆಕೆ ಒಯ್ದು ಕೊಟ್ಟು ಬರ್ತಾಳೆ ರೀ ನಮ್ಮ ತಂಗಿ. ಕೆಲವೊಂದು ಮನ್ಯಾಗ ಹಿಂಗೆ ಅದ ನೋಡಿರಿ ಫ್ರೆಂಡ್ಸ, ಬೆಳಗ್ಗೆ ಹೆಣ್ಮಕ್ಳು ಮಾಡಂಗಿಲ್ಲ ಅಂದರೆ ಸಾಕಷ್ಟು ಹಳ್ಳಿಗಳ್ದಾಗ ನೋಡಿರ್ತೀನಿ ರೀ ನಾನು ಎಷ್ಟೋ ಸಾರಿ, ಇನ್ನೂ ಅಡುಗೆ ಕೆಲಸನೇ ಆಗಿಲ್ಲ, ನಮ್ಗೆ ಹೊಟ್ಟೆಗೆ ಊಟಕ್ಕೆ ಹಾಕಿಲ್ಲ, ಈ ರೀತಿನ ಯಾವಾಗ ಮಾಡ್ತೀರಿ ಏನು ಸುದ್ದಿ ಅಂತ ಅಂತಿರ್ತಾರೆ. ನಮ್ಮ ಮನೆಯವ್ರಿಗೆ ಮಾಡಿದ್ರೆ ಮಾತ್ರ ಸಿಟ್ಟು ಬರ್ತದೆ ರೀ, ಮಾಡ್ಲಿಕ್ಕಂದ್ರೆ ಚಲೋ ರೀ, ಅವ್ರು ನಕ್ಕೋತ ಹೋಗ್ಬಿಡ್ತಾರೆ ರೀ. ನಾಷ್ಟ ಮಾಡ್ಲಿಕ್ಕಂದ್ರೆ ಖುಷಿಲಿಂದ ಹೋಗ್ತಾರೆ, ನಾಷ್ಟ ಮಾಡಿದ್ರೆ ಅಂತ ಕಿಚನ್ದೊಳಗೆ ಬಂದ್ರು ಅಂದ್ರೆ ಮಾಡಿಟ್ಟಿಯಾ ನೀನು ಅಂದ್ಬಿಡ್ತಾರೆ ಅವರು. ಹಿಂಗದ ನೋಡ್ರಿ ನಮ್ಮ ಮನೆಯವ್ರ ಪದ್ಧತಿ.
ನೋಡ್ರಿ, ಮಸಾಲೆ ರೈಸು ಈ ರೀತಿಯಾಗಿದೆ. ದಿನ ಡೈಲಿ ಅನ್ನ ಸಾಂಬಾರು ಕೂಡ ಊಟ ಮಾಡ್ಲಿಕ್ಕೆ ಬೇಸರ ಆಗುತ್ತೆ ಅಂತೇಳಿ ಇವತ್ತೊಂದಿಷ್ಟು ಮಸಾಲೆ ರೈಸ್ನ ಮಾಡ್ಕೊಂಡ್ರೆ ಪ್ಲೇಟಲ್ಲಿ ಹಾಕಿ ಒಂದು ಸ್ವಲ್ಪ ಬಿಸಿ ಆರೋದ ಕೂಡಲೇ ಡಬ್ಬಕ್ಕೆ ಹಾಕ್ತೀನಿ ರೀ. ಯಾಕಂದ್ರೆ ಬಿಸಿ ಇರುವಾಗಲೇ ಡಬ್ಬಕ್ಕೆ ಹಾಕಿದ್ರೆ ಮಧ್ಯಾಹ್ನ ಊಟ ಮಾಡುವಾಗ ಕೆಲವೊಂದು ಸಾರಿ ಬಿಸಿ ಬಿಸಿದಿತ್ತಪ್ಪ ಅಂದ್ರೆ ಹಾಳಾಗೋ ಚಾನ್ಸ್ ಇರುತ್ತೆ ಅಂತೇಳಿ ಈ ರೀತಿ ಮಾಡಿ ಡಬ್ಬಿಗೆ ಹಾಕಿ ಕೊಡ್ತೀನಿ ರೀ ಅವರಿಗೆ.
ಹಾಯ್ ಫ್ರೆಂಡ್, ನಾನು ಇವತ್ತು ಜಲ್ದಿ ಶಾಲೆಗೆ ಹೊಂಟೀನಿ.
ಯಾಕೆ ಜಲ್ದಿ ಯಾಕೆ ಹೊಂಟಿ?
ಮ್ಯಾಮ ಗುಡ್.
ನೀ ಗುಡ್ ಗರ್ಲ್ ಇದೀ, ಬಾಯ್ ಇದೀ?
ಗುಡ್ ಗರ್ಲ್.
ಗುಡ್ ಬಾಯ್ ಇದ್ದೀನಿ, ಗುಡ್ ಬಾಯ್ ಇದ್ದೀನಿ. ಹಾಂ.
ಬಾಯ್.
ಬಾಯ್.
ನಾ ಹೋಗ್ತೀನಿ ಈಗ.
ನೀವು ಹೋಗ್ತೀನಿ ಈಗ. ನಾ ವಿಡಿಯೋಕ್ಕೆ ವಾಯ್ಸ್ ಕೊಡ್ಲಾತೀನಿ, ಬಂದು ಇದಿಟ್ಟು ಇದು ಮಾಡಿ ಹೊಂಟಿ. ಟಾಟಾ ಮಾಡಿ, ಬಾಯ್ ಬಾಯ್.
ಬಾಯ್ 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 ಬಾಯ್.
ಮತ್ತೆ ಸಿಗ್ತೀನಿ ರೀ ಅಂತ ಹೇಳು.
ಮತ್ತೆ ಸಿಗ್ತೀನಿ ರೀ, ವಿಡಿಯೋ ಕನೆಕ್ಟ್ ಮಾಡ್ರಿ.
ನೋಡ್ರಿ, ಅವ ಸ್ಕೂಲಿಗೆ ಹೋಗಾಗ ಎಷ್ಟೇ ಕಲಕ ವಿಡಿಯೋ ಮಾಡಬೇಕು, ನಾ ವಿಡಿಯೋಕ್ಕೆ ವಾಯ್ಸ್ ಕೊಡ್ಬೇಕಂತ ಒಳಗಡೆ ಬಂದಿದ್ದೆ ರೀ ರೂಮ್ನಾಗ. ಮತ್ತು ಬಾಗಿಲು ಬಾರಿಸಿ ಮಾಮಿ ವಿಡಿಯೋ ಮಾಡಿ ವಿಡಿಯೋ ಮಾಡಂತ ಅದು ಬಂದು ಕೂಡ ಚೆಕ್ ಮಾಡ್ತಾನೆ ರೀ. ಅದು ಅದೊಂದು ದೊಡ್ಡ ಪ್ರಾಬ್ಲಮ್, ಹಾಕ್ಲಿಲ್ಲ ಅಂದ್ರೆ ದೊಡ್ಡ ಪ್ರಾಬ್ಲಮ್ ಅದ ರೀ ಒಂದು. ಅದ್ರ ಸಲುವಾಗಿ ನಾನು ವಿಡಿಯೋಕ್ಕೆ ವಾಯ್ಸ್ ಕೊಡ್ಬೇಕಾದ್ರೆ ಇದು ಮೊದಲು ವಿಡಿಯೋಕ್ಕೆ ಡೈರೆಕ್ಟ್ ವಾಯ್ಸ್ ಕೊಡಂಗಿಲ್ಲ ರೀ, ಆಮೇಲೆ ಕೊಡ್ತೀನಲ್ರಿ ಫ್ರೆಂಡ್ಸ್. ಈ ರೀತಿ ರೂಮ್ನೊಳಗೆ ಬಾಗ್ಲು ಹಾಕೊಂಡು ಯಾರ್ದು ಅಂದ್ರೆ ಸಪ್ಪಳ ಕೇಳ್ಸಂಗಿಲ್ಲ ಅಂತೇಳಿ ಆಮೇಲೆ ವಾಯ್ಸ್ ಕೊಡ್ತೀನಿ ರೀ. ಯಾಕಂದ್ರೆ ಅವಾಗಿಂದ ಅವಾಗ ಕೊಡ್ಬೇಕಾದ್ರೆ ಮನೆ ಜಾಸ್ತಿ ಜನ ಇದು ಎಲ್ರದ್ದು ಕೆಲಸ, ಅವ್ರಿಗೆ ಯಾಕೆ ಡಿಸ್ಟರ್ಬ್ ಮಾಡೋದು ಅನ್ನೋ ಉದ್ದೇಶಕ್ಕಾಗಿ ನಾನು ಮೊದಲ ವಿಡಿಯೋನ ಮಾಡಿಟ್ಕೊಂಡು ಆಮೇಲೆ ಈ ರೀತಿ ವಾಯ್ಸ್ ಕೊಡ್ತೀನಿ ನೋಡ್ರಿ. ಎಲ್ಲ ಮುಖ ಮುಖ ಎಣ್ಣೆ ಕಾಣ್ಲಾಗ್ತದೆ. ಅಡುಗೆ ಮನೆ ಅಂತ ಡೈರೆಕ್ಟ್ ವಾಯ್ಸ್ ಕೊಡ್ಲಿಕ್ಕೆ ಬಂದೀನಿ ರೀ. ಇನ್ನೂ ಸ್ವಲ್ಪ ಕೆಲಸಗಳು ಬಾಕಿ ಅದಾವೆ ರೀ. ಯಾಕಂದ್ರೆ ಇದು ವಿಡಿಯೋ ಮೊದಲು ಸೇವ್ ಮಾಡಿಕೊಂಡು ಆಮೇಲೆ ಅಪ್ಲೋಡ್ ಮಾಡ್ಬೇಕಾದ್ರೆ 1, 1:30 ಆಗುತ್ತೆ ರೀ. ಅದ್ರ ಸಲುವಾಗಿ ಮೊದಲು ವಾಯ್ಸ್ ಕೊಟ್ಟು ಅದಕ್ಕೆ ಸೇವ್ ಮಾಡ್ಲಿಕ್ಕೆ ಇಟ್ಕೊಂಡು ಮತ್ತು ಬೇರೆ ಬೇರೆ ಕೆಲಸ ಮಾಡ್ಕೊಂಡು ಮತ್ತು ಅಪ್ಲೋಡ್ಗಿಟ್ಟು ಬೇರೆ ಕೆಲಸ, ಈ ರೀತಿ ಆಗುತ್ತೆ ರೀ ನಂದು ರೂಟೀನು. ಈ ಚಿನ್ನು ಕೂಡ ಹೋದ ರೀ. ತಂಗಿ ಬಾಂಡೆ ತೊಳ್ಕೊಳಕತ್ತಾಳ್ರಿ. ನಾ ಅಡುಗೆದೆಲ್ಲ ಮುಗಿಸ್ಕೊಂಡು ಬಂದೆಲ್ರಿ, ತಂಗಿ ಬಾಂಡೆ ತೊಳ್ಕೊಳತ್ತ. ಇನ್ನು ಮುಂದಿನ ಕೆಲಸಗಳು ನೋಡ್ಬೇಕು ರೀ ಫ್ರೆಂಡ್ಸ. ಎಷ್ಟಾಗತ್ತೆ ಅಷ್ಟು ವಿಡಿಯೋನ ಶೇರ್ ಮಾಡ್ಕೊತೀನಿ ಇವತ್ತು. ಮುಖ ನೋಡಿದ್ರೆ ನನಗೆ ಅಂಜಿಕೆ ಬರ್ಲಾತ್ತರ, ಪಿಂಪಲ್ಸ್ಗಳು ಕೂಡ ಜಾಸ್ತಿ ಅಲ್ಲತ್ತಾವ. ಯಾಕೆ ಹೀಟ್ ಆಗಿದೆ ಏನೋ ಗೊತ್ತಿಲ್ಲ. ಮೊದಲೇ ಸ್ವಲ್ಪ ಜಾಸ್ತಿ ಅದಾವ ನನಗೆ ಪಿಂಪಲ್ಸು, ಈಗ ತೀರಾ ಅತಿ ಕಾಣ್ಲಕತ್ತಾವ್ರಿ. ಬನ್ನಿ ಫ್ರೆಂಡ್ಸ, ಏನು ಮಾಡೋದ್ರಿ, ಎಲ್ಲ ಹಾಗೆ ಹೋಗ್ಯದ್ರಿ, ಎಲ್ಲ ವಯಸ್ಸೇ ಆಯಿತು. ವಯಸ್ಸಾಯ್ತಂದ್ರೆ ಅಷ್ಟೇನು ದೊಡ್ಡವಳೇನಲ್ರಿ, ಆದರೂ ವಯಸ್ಸಾಗಿದೆ ಅಂತ ಅನ್ಕೋತೀನಿ. ನೋಡಮ್ರಿ ಏನೇನೆಲ್ಲ ಆಗುತ್ತಂತ ಶೇರ್ ಮಾಡ್ಕೋತೀನಿ.
ಗುಡ್ ಈವ್ನಿಂಗ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಆರಾಮಿದ್ದೀನಿ.
ಅವರು ಆರಾಮಿದ್ದಾರ. ಮುಂಜಾನೆ ಲಾಗ್ ಸ್ಟಾರ್ಟ್ ಮಾಡಿದಿ.
ನೀವು ಕೂಡ ಆರಾಮಿದ್ದೀರಿ, ನಾವು ಕೂಡ ಆರಾಮಿದ್ದೇವು.
ಫುಲ್ ಡೈಲಾಗ್ ಕಲ್ತ್ಬಿಟ್ಟಂದ್ರೆ ನಾ ಏನು ಹೇಳೋದೇ ಬೇಕಾಗಿಲ್ಲ ಅವನಿಗೆ. ಮತ್ತೆ
ಸೈಲ್ ಮಳಿ ಬಂದೈತ್ರಿ, ಶಾಲ್ಯಾಗ ಜೋಶೆ ಬರಕತ್ತೈತ್ರಿ.
ಮತ್ತು ನೆನಪಿಸ್ಕೊಳತ್ತೇನು?
ಮತ್ತೆ ಈ ಸಡ್ಡ ಇದು
ಏನು?
ಹಾಡ ಹಾಡ್ತೀನಿ. ನೀವು ಕಮೆಂಟ್ ಹಾಕ್ದಿ.
ಎಂತ ಹಾಡು ಹಾಡ್ತೀಯಪ್ಪ?
ಐಗ್ರಿ.
ಐಗಿರಿ ಹಾಡ್ತಿ. 2 ದಿನ ಆಯ್ತು ಹಾಡ್ತೀನಲ್ಲತ್ತಿ, ಅದೇ ಬರ್ತಿ ಪೂರ್ತಿ?
ಹ್ಞೂ.
ಹೆಂಗೆ ಹಾಡ್ತಿ? ಯಾರು ಕಲ್ಸ್ಯಾರದು?
ನಾನೇ ಫೋನಾಗ ನೋಡ್ಕೊಂಡಿನಿ.
ನೀನೇ ಫೋನೇ ನೋಡಿ ಹಾಡ ಕಲ್ತಿ?
ಹಾಂ.
ನೋಡ ಹಾಡು.
ನಮ್ಮ ಶಾಲೆಗೆ ಇವತ್ತ ಮೊನ್ನೆ ಕಳ್ಸಿರು.
ಹಾಡು ನೋಡು.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಷ್ಣು ನೋಡಿನಿ ನಂದನುಡೆ.
ಜೋಕೆ ಹಾಡು ಅಂದ್ರೆ ಕೇಳಿಸ್ತದ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಷ್ಣು ನೋಡಿನಿ ನಂದನುಡೆ ಗಿರಿವಲ ವೆಂಜತಿ ರೋಚಿನಿ ವಾಸಿನಿ ವಿಷ್ಣು ನಾಸಿನಿ ವಿಷ್ಣು ಬೆ ಭಗವತಿಗೆ ಗಂಟ ತುಂಬಿನಿ ಬೋರಿ ಕುಟುಂಬಿನಿ ಬೋರಿ ಕುಡೆ ಜಯ ಜಯ ಹೇ ಹೇ ಮರಿ ಶಾಸ್ತ್ರ ಮಟ್ಟಿನಿ ರಂಬೆಕ ಮಟ್ಟಿ ರಂಬೆಕಡೆ. ಧನ್ಯವಾದಗಳು.
ಏನು ಹಾಡ್ದಿ? ಧನ್ಯವಾದಗಳು. ನೋಡಿ ಫ್ರೆಂಡ್ಸ, ನಮ್ಮ ಚಿನ್ನು 2 ದಿನದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾನೆ, ಐಗಿರಿ ಹಾಡ ಹಾಡ್ತೀನಿ, ಐಗಿರಿ ಹಾಡ ಹಾಡ್ತೀನಿ ಎಲ್ಲ ಕತ್ತಿದ್ದೆ ರೀ. ಅದು ಟೈಮ ಸಿಕ್ಕಿರಲಿಲ್ಲ, ಆಮೇಲೆ ಹಾಡಕತ್ತಿತ್ತು ಆಮೇಲೆ ಹಾಡಕತ್ತಿತ್ತು ಅಂತ ಬಿಟ್ಟಿದ್ದೆ ರೀ. ಇವತ್ತು ಬಿಡಲಿಲ್ಲ ಅವ. ಹೊರಗಡೆ ಬಂದು ಕೂತಿದ್ರಿ ಫ್ರೆಂಡ್ಸ್. ಸಂಜೆ ಟೈಮ ಚಹಾದೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಒಂದು ಸ್ವಲ್ಪ ರೆಸ್ಟ್ ಮಾಡಿದಾರೆ. ಮಾಡಾಗಿದ್ರು ಫ್ರೆಂಡ್ಸ, ಸಿಕ್ಕಾಪಟ್ಟೆ ಮಳೆ ಕೂಡ ಆಯಿತು. ಒಂದು 2ರಿಂದ 3 ಸಾರಿ 15ರಿಂದ 20 ನಿಮಿಷ ಮಳೆ ಬತ್ರಿ. ಆ ಟೈಮ್ದಾಗಂತೂ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನನಗೆ. ಹೊರಗಡೆ ಬಂದು ಮಾಡಾಯಿತು ಅಂದ್ರೆ ಮನುಷ್ಯ ಫುಲ್ ಸುಸ್ತಾಗಿಬಿಡ್ತದೆ. ಎಷ್ಟು ಬಿಸಿಲು ಇರ್ತದೆ ಅಷ್ಟು ನೆಚ್ಚಳು ಇರ್ತದೆ ರೀ ಮನುಷ್ಯ. ಮಾಡಾಯಿತು ಅಂದ್ರೆ ಮನುಷ್ಯ ಹೊಡೆದು ಹಾಕ್ದಂಗೆ ಆಗ್ತದೆ ನೋಡ್ರಿ. ನಮ್ಮ ಹಳ್ಳಿ ಕಡೆ ಎಲ್ಲ ಹೊಡೆದು ಹಾಕ್ದಂಗೆ ಅಂತಾರೆ. ಅಂದ್ರೆ ಮೈಯ ಕೈ ಒಂಥರ ನೋವು ಇದ್ದಂಗೆ ಆಗಿಬಿಡ್ತದೆ ರೀ, ಪೇನ್ ಇರ್ತದೆ ರೀ. ನಾವು ಕೂಡ ಹೊರಗಡೆ ನೋಡ್ರಿ ಮಳೆ ಬರ್ಲಾರ್ದ ಇಲ್ಲಿ ಚಾಪಿ ತಂದಿಟ್ಟಿವಿ ಬೆಳಗ್ಗೆ. ಮಳೆಯಾಗ ಚಾಪಿ ಕೂಡ ತೆಗ್ದಿಲ್ಲ. ಮಳೆ ಬಂದು ಬಂದೆಲ್ಲ ಮ್ಯಾಳಿಗೆ ಹನ್ಸ್ ಕಟ್ಬಿಟ್ಟದ್ರ ಪೂರ್ತಿ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ ನಿಮ್ಗೆ.
ತಾಯಿ ತೋರಿಸ್ಲಿ ಮಾಮಿ, ನೋಡಿರಿ.
ಪೂರ್ತಿ ಹನ್ಸ್ ಕಟ್ಟಿದ್ರೆ ಏನಪ್ಪ ಅದು ರಂಗೋಲಿ ಡಬ್ಬಿ ನೋಡಿಲ್ಲಪ್ಪೋ. ಮಳೆ ಬರ್ಲಕ್ಕ
ಅಲ್ಲಿ ಸಲಿಟು ಟೂ ಮಿಟ್ಟಿ ನೀರು ತಂದಿರ್ತೀನಿ.
ಇಲ್ಲಿ ತಂದಿಟ್ರಿ ಇಟ್ಟು ಮಳೆ ತೊಯ್ದಿಲ್ಲ ಮತ್ತು ನೋಡ್ರಿ. ರಂಗೋಲಿ ಕೂಡ ಹೊರಗೆ ಇಟ್ಬಿಟ್ಟಿವಿ, ತೊಯ್ದದ. ನಮ್ಮ ಚಿನ್ನ ತೋರಿಸ್ಲಾತನ.
ನೋಡಿ ಫ್ರೆಂಡ್, ಇಲ್ಲಿ ಇಷ್ಟು ನೀರು ಹೋಗ್ಯಾವ ಇದ್ರಾಗ.
ರಂಗೋಲಿ ಡಬ್ಬ ನೀರು ಹೋಗ್ಯಾವ್ರಿ ನಮ್ಮ ಚಿನ್ನು. ಇಂಥದ ಕಿತಾಪತಿ. ಮತ್ತೇನು ಮಾಡ್ತಿ? ಅದಕ್ಕೇನು ಮಾಡ್ತಿ ಬಿಡು. ಎಲ್ಲಿಗೆ ಹೋಯ್ತಿದಿ ಪಾಟ್ಯ? ಏ ಪಾಟೀಲ್ ಬಿಡು, ಯಾಕಿರ್ಲಕ್ ಬಿಡು. ಅದು ಇಟ್ಟು ಮಿಕ್ಸ್ ಆಗೈತೆ ಬಿಡು. ಅದಕ್ಕೆ ಹೊರಗಿಟ್ಟಿದ್ದೇವೆ ಬಿಡು, ಯಾಕಿರ್ಲಕ್.
ನಿಮ್ಮದು ಎಲ್ಲ ಚಹಾ ಕಾಫಿ ಆಯ್ತಂತ ಅನ್ಕೋತೀನಿ ರೀ. ಸಂಜೆ ಟೈಮಲ್ಲಿ ಈ ವಿಡಿಯೋ ನಾಳೆಗೆ ಅಪ್ಲೋಡ್ ಮಾಡ್ತೀನಿ, ಆದ್ರೆ ಇವತ್ತು ಕೇಳಕತ್ತೀನಿ ನಾನು. ಯಾಕಂದ್ರೆ ಸಂಜೆಯಿಂದ ಮತ್ತೆ ಅಪ್ಲೋಡ್ ಮಾಡೋಕ್ಕಾಗಲ್ಲ ರೀ. ನಾನು ಡೈಲಿ ಒಂದೇ ವಿಡಿಯೋ ಹಾಕೋದು. ಇವತ್ತು ಬೆಳಗ್ಗೆ ಒಂದು ವಿಡಿಯೋನ ಹಾಕಿದ್ದೀನಿ ರೀ. ನಾಳೆ ಈ ವಿಡಿಯೋ ನಾಳೆ ಅಪ್ಲೋಡ್ ಆಗುತ್ತೆ. ಇವತ್ತಿನ ನಾಳೆ, ನಾಳಿದ್ದು ನಾಡಿದ್ದು ಈ ರೀತಿ ಅಪ್ಲೋಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಮಧ್ಯಾಹ್ನ ನೋಡೋದಿಲ್ಲ, ಸಾರಿ, ಬೆಳಗ್ಗೆ ರೂಟೀನ್ ಸ್ಟಾರ್ಟ್ ಮಾಡಿದ್ದೀನಿ ರೀ ನಾನು ಲಾಗ್ ಮಾಡೋಕ್ಕೆ. ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ರೀ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗಮಂತ್ರಿ ಫ್ರೆಂಡ್ಸ. ಇದೇ ರೀತಿ ನೋಡಿರಿ, ಸಪೋರ್ಟ್ ಮಾಡಿರಿ. ನಮ್ಮ ಚಿನ್ನುಗಂತೂ ತುಂಬ ಒಳ್ಳೆ ಒಳ್ಳೆ ಕಮೆಂಟ್ ಹಾಕ್ತಾ ಇದ್ದೀರಾ, ಸೂಪರ್ ಚಿನ್ನು, ಚಿನ್ನು ಸೂಪರ್ ಅಂಥೇಳಿ. ಈ ರೀತಿ ಸೂಪರ್ ಫ್ಯಾಮ್ಲಿ ಕಮೆಂಟ್ಗಳು ನೋಡಿ ತುಂಬ ಖುಷಿ ಆಗುತ್ತೆ ರೀ ಫ್ರೆಂಡ್ಸ. ಇದೇ ರೀತಿ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಲಾಗಲ್ಲಿ ಸಿಗೋಣ ಫ್ರೆಂಡ್ಸ. ಧನ್ಯವಾದಗಳು. ಬಾಯ್ ಅಂತ ಹೇಳು.
ಧನ್ಯವಾದಗಳು, ಬಾಯ್.
Bye friends. ಮತ್ತು ಅವ ಸ್ಕೂಲಿಗೆ ಹೋಗಾಗ ಮಾತ್ರ ಫಿಕ್ಸ್ ಮಾಡ್ಬೇಕ್ರಿ ನಾವು ವಿಡಿಯೋ ಮಾಡ್ಲಿಕ್ಕಂದ್ರೆ ನಡೆಯಂಗಿಲ್ಲ ರೀ. ಇವತ್ತು ವಾಯ್ಸ್ ಕೊಡ್ಕೋತ ಒಳಗಿದ್ದೆ, ಬಂದು ಬಾಕ್ಲ ಬಡ್ದು ವಿಡಿಯೋ ಮಾಡ್ಕೊಂಡು ಒಟ್ಟು ಎಷ್ಟೇ ಕಲ್ಕ ಕ್ಲಿಪ್ಪ ಬೇಕ್ರಿ ಅವ್ನು, ಹೌದಿಲ್ಲ? ಏನೇನು ಬರ್ದಿ ಹೋಮ್ವರ್ಕ್ ಅದು ಹೇಳಿ ನೋಡಮ್. ಎಷ್ಟು ಪೇಜ್ ಬರ್ದಿ? ಎಷ್ಟು ಪೇಜ್ ಇತ್ತು?
ಇಷ್ಟು.
ಅದು ಎಷ್ಟದ? ಎಷ್ಟದ?
4.
ಅದು 4, ಎರಡು ಕೈ ಹಿಡ್ಕೊಂಡು.
5.
5 ಅದು.
6.
6.
7.
7.
8.
8.
9.
9. ಎಣಸ ನನ್ನ ಬೈಲಿ ಅನ್ಸಾವ್ ನೀನು. ಹಾಂ, 9.
9.
9 ಪೇಜ್ ಇತ್ತು ಅವತ್ತು ಹೋಮ್ವರ್ಕ. ಗುಡ್ ಬಾಯ್.
ನಾನೇ ಬರ್ದಿದ್ದು.
ನೀನೇ ಬರ್ದಿ ಮತ್ತು ನನಗೆ ಇಡ್ಬೇಕು, ನಾ ಇಟ್ಟು ಬರ್ತಿದ್ದೆ.
ನೀನು ತೋರ್ಸರ ನೀ ಹ್ಞೂ ಅಂದಿ.
ಹ್ಞೂ ಹ್ಞೂ ಅಂದೆ ನಾ.
ವೆರಿ ಗುಡ್ ಅನ್ನೋದ್ಬಿಟ್ಟು.
ವೆರಿ ಗುಡ್ ಅನ್ಬೇಕೆ?
ಮಕ್ಕೊಂಡಾಗ.
ಹ್ಞೂ, ಮತ್ತೇನು ಅನ್ಬೇಕು?
ನಾನು ಪೈಲು ಮಕ್ಕೊಂಡಾಗ ವೆರಿ ಗುಡ್ ಅನ್ನೋದ್ಬಿಟ್ಟು ಹ್ಞೂ ಅಂದ್ರಿ ಫ್ರೆಂಡ್ಸ್. ಮಾಮಿ ಹುಚ್ಚಾಟಲ್ಲ ಶಾನೆ ಗೊತ್ತೇ ಆಗಲ್ರಿ ಫ್ರೆಂಡ್ಸ್.
ಹ್ಞೂ, ಗೊತ್ತೇ ಆಗಲ್ರಿ ಫ್ರೆಂಡ್ಸ. ನೀನು ಹೋಮ್ವರ್ಕ್ ನಾ ಮಾಡ್ಬೇಕು. ಹ್ಞೂ, ನೀವು ಒಂದು ಅಕ್ಷರ ಬರ್ನ ವೆರಿ ಗುಡ್ ಅನ್ಬೇಕೇನು? ಒಟ್ಟು ಹವಾ ಹಾಕ್ಬೇಕು ನೋಡ್ರಿ ಅವ್ನಿಗೆ. ವೆರಿ ಗುಡ್ಡ ಗುಡ್ಡ ಅನ್ಬೇಕು ಅಂದ್ರೆ ಮಾಡ್ತಿರ್ತಾನೆ ರೀ. ಮಾಡ್ಯಾನ್ರಿ ಫ್ರೆಂಡ್ಸ, ಹೋಗ್ಲಕತ್ತಾನ ಈಗ ಅಷ್ಟೇ ಸ್ಟಾರ್ಟ್ ಮಾಡ್ಯಾನ್ರಿ. ಪರವಾಗಿಲ್ಲ, ಕಲೀಲಕತ್ತಾನ. ನಾ ಲಾಗ್ ಎಂಡ್ ಮಾಡ್ತೀನಿ ಅಂತೇಳಿ ಮತ್ತೆ ಕಂಟಿನ್ಯೂ ಮಾಡಿದೆ ರೀ. ಬೈಕೋಬ್ಯಾಡ್ರಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ ರೀ.